ನಮಸ್ಕಾರ ರೀ ಕೊಪ್ಪಳ ಮಂದಿಗೆ. ಹೊಸದಾಗಿ ಮನೆ, ಕಚೇರಿ ನಿರ್ಮಾಣ ಮಾಡುವ ಯೋಚನೆಯಲ್ಲಿ ನೀವಿದ್ದರೆ, ನಿಮ್ಮ ಮನೆಗೆ ಯಾವ ಡೋರ್ ಹಾಕಬೇಕು, ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಂದ್ರೆ ಕೊಪ್ಪಳದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅಂಜನಾದ್ರಿ ಡೋರ್ಸ್ ಮತ್ತು ಹಾರ್ಡ್ವೇರ್ ಅಂಗಡಿಗೆ ಭೇಟಿ ನೀಡಿ. ಮನೆ ಮತ್ತು ಕಚೇರಿ ನಿರ್ಮಾಣಕ್ಕೆ ಬೇಕಾದ ಎಲ್ಲ size doors, plywoods, glass, mat, ಕಿಟಕಿ ಪೇಂಟ್, ಫೆವಿಕಾಲ್, ಡೋರ್ ಲಾಕರ್, ಹೀಗೆ ಎಲ್ಲ ರೀತಿಯ ಸಾಮಗ್ರಿಗಳು ದೊರೆಯುತ್ತವೆ. ಅಷ್ಟೇ ಅಲ್ಲದೆ ನುರಿತ ಅನುಭವಿ ಕೆಲಸಗಾರರೊಂದಿಗೆ ನಿಮ್ಮ ಮನೆ, ಕಚೇರಿಯನ್ನು ಸುಂದರಗೊಳಿಸುತ್ತಾರೆ. ನೀವಿರುವ ಮನೆಯ ಅಂದ ಹೆಚ್ಚಿಸಬೇಕಂದ್ರೆ ಈ ಕೂಡಲೇ ಕರೆ ಮಾಡಿ ಅಂಜನಾದ್ರಿ ಡೋರ್ಸ್ ಮತ್ತು ಹಾರ್ಡ್ವೇರ್ ಅಂಗಡಿಗೆ. ಈ ಅಂಗಡಿಯ ಮಾಲಕರು ರವಿ ಅವರು ಕೂಡ ತುಂಬ ಕಷ್ಟಪಟ್ಟು ಕೆಲಸ ಕಲಿತು ಅನುಭವಿಕರಾಗಿ ಕೊಪ್ಪಳ ಜಿಲ್ಲೆಯ ಜನರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಸಾಮಗ್ರಿಗಳನ್ನು ಒದಗಿಸಬೇಕೆಂಬುದು ಇವರ ಆಶಯವಾಗಿದೆ. ಇಷ್ಟೆಲ್ಲ ನೋಡಿದ ಮೇಲೆ ಈ ಅಂಗಡಿ ಎಲ್ಲಿ ಬರುತ್ತೆ ಅಂದರೆ ಶಾರದಾ ಟಾಕೀಸ್ ಹತ್ರ, ಅಮರೇಶ್ವರ ಕ್ಲಿನಿಕ್ ಎದುರುಗಡೆ. ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಮನೆ ಅಂದ ಹೆಚ್ಚಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೂಡಲೇ ಸಂಪರ್ಕಿಸಿ 8549990926 ಮತ್ತು 7090858212. ಇನ್ನು ಇವ್ರ ಬಗ್ಗೆ ಹೇಳಬೇಕಾದ್ರೆ ಕೊಪ್ಪಳ ಜಿಲ್ಲೆಯಾದ್ಯಂತ 500ಕ್ಕೂ ಹೆಚ್ಚು ಮನೆ, ಕಚೇರಿ ಮತ್ತು ಪಂಚಾಯತ್ ಕಚೇರಿಗಳನ್ನು ಡೆವಲಪ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸುಂದರ ವಿನ್ಯಾಸಗೊಳಿಸುವುದರ ಮೂಲಕ ಆಕರ್ಷಣೀಯಗೊಳಿಸಿದ್ದಾರೆ. ಹೌದು, ಈ ಕೂಡಲೇ ನೀವು ಒಮ್ಮೆ ಭೇಟಿ ನೀಡಿ ಅಂಜನಾದ್ರಿ ಡೋರ್ಸ್ ಮತ್ತು ಹಾರ್ಡ್ವೇರ್ ಅಂಗಡಿಗೆ. ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನು ಇವರು ಒದಗಿಸ್ತಾರೆ. ಕೆಲಸ ಮಾಡಿ ಕೊಟ್ಟ ಮೇಲೆ ಇವ್ರು ಸುಮ್ಮನೆ ಕೊಡಲ್ಲ, ಒಂದು ವರ್ಷದವರೆಗೂ ಕೂಡ ಗ್ಯಾರಂಟಿ ವಾರಂಟಿ ಕೊಡ್ತಾರೆ. ಇವರಲ್ಲಿ ಯಾವುದೇ ಸಾಮಾನು ತೊಗೊಂಡ್ರು ಕೂಡ ಒಂದು ವರ್ಷದ ಗ್ಯಾರಂಟಿ ಇರುತ್ತೆ. ಹಾಗೇನಾದರೂ ನಿಮಗೆ ಡಿಸೈನಲ್ಲಿ ಗೊಂದಲ ಇದ್ದರೆ ಅವರೇ ಕೂಡ ಸೈಟ್ ವಿಸಿಟ್ ಮಾಡ್ತಾರೆ. ನಿಮ್ಮಲ್ಲಿರುವ ಬಜೆಟ್ಗೆ ಅನುಗುಣವಾಗಿ ಪ್ಲ್ಯಾನ್ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ನಿಮ್ಮ ಕನಸಿನ ಮನೆಯನ್ನು ಕೂಡ ಸುಂದರಗೊಳಿಸ್ತಾರೆ. ನೀವಿರುವ ಸೈಟ್ನಿಂದಲೇ ನಿಮಗೆ ಬೇಕಾದ ವಸ್ತುಗಳನ್ನು ಖರೀದಿಸ್ಬೋದು. ಮನೆ ಬಾಗಿಲಿಗೆ ತಲುಪಿಸುವ ಕಾರ್ಯವನ್ನು ಅಂಜನಾದ್ರಿ ಡೋರ್ಸ್ ಆ್ಯಂಡ್ ಹಾರ್ಡ್ವೇರ್ನ ಮಾಲಕ ರವಿಕುಮಾರ್ ಅವರು ಮಾಡ್ತಿದ್ದಾರೆ. ಹೌದು, ಬೆಂಗಳೂರಿನಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿ ಅನುಭವದೊಂದಿಗೆ ಈ ಅಂಗಡಿ ಪ್ರಾರಂಭ ಮಾಡಿದ್ದಾರೆ. ತಾವು ಕೂಡ ಕಾರ್ಮಿಕರೊಡಗೂಡಿ ಕೆಲಸ ಮಾಡ್ತಾರೆ.
ಅಂಜನಾದ್ರಿ ಡೋರ್ಸ್ ಆ್ಯಂಡ್ ಹಾರ್ಡ್ವೇರ್ ಶಾಪ್ ಇಲ್ಲೇ ಶಾರದಾ ಟಾಕೀಸ್ ಹತ್ರ, ಅಮರೇಶ್ವರ ಕ್ಲಿನಿಕ್ ಅಪೋಸಿಟಲ್ಲಿ ನೂತನವಾಗಿ 2 ವರ್ಷಗಳಿಂದ ನಮ್ಮ ಶಾಪ್ ಓಪನ್ ಆಗಿದೆ. ನಮ್ಮ ಹತ್ರ ಒಂದು ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಡೋರ್ಸು, ಪ್ಲೈವುಡ್ಸು, ಹಾರ್ಡ್ವೇರ್ ಸಾಮಾನು with glass, design glass, POP, aluminium windows ಎಲ್ಲ ಐಟಮ್ ಸಿಗ್ತವೆ. ವಿತ್ ನಾವೇ ವರ್ಕ್ ಮಾಡಿ ಕೊಡ್ತೀವಿ. ಸುತ್ತಮುತ್ತ ಪ್ರತಿಯೊಂದು ಹಳ್ಳಿಯಲ್ಲೂ ಸತಿ ನಾವು ಸೈಟ್ ವಿಸಿಟ್ ಮಾಡಿ ಅವ್ರಿಗೆ ಅವ್ರ ಬಜೆಟಲ್ಲಿ ನಾವು ಎಲ್ಲ ವರ್ಕ್ ಮಾಡಿ ಕೊಡ್ತಾ ಇದ್ದೀವಿ. ನಮ್ಮ ಶಾಪ್ಗೆ ಎಲ್ಲರೂ ವಿಸಿಟ್ ಕೊಡಿ. ಸುತ್ತಮುತ್ತಲಿನ ಯಾವುದೇ ಹಳ್ಳಿಯ ಪ್ರತಿಯೊಂದು ಜನ ಬಂದು ನಮಗೆ ಬಿಡಿಂಗ್ ವಿಸಿಟ್ ಕೊಟ್ಟರೆ ನಾವು ಪ್ಲ್ಯಾನಿಂಗನ್ನು ಕೊಡ್ತೀವಿ. ವಿತ್ ಕಡಿಮೆ ಬಜೆಟಲ್ಲಿ ಅವ್ರಿಗೆ ತಮ್ಗೆ ಬೇಕಾಗಿರುವಂಥ ಡಿಸೈನ್ ವರ್ಕನ್ನು ಮಾಡಿಕೊಡ್ತೀವಿ. ನುರಿತ ಕಾರ್ಪೆಂಟ್ರು, ಆಮೇಲೆ ಕೆಲಸಗಾರ ನಮ್ಮ ಹತ್ರ ಅವೈಲೇಬಲ್ ಇರೋದ್ರಿಂದ ಎಲ್ಲ A to Z ವರ್ಕನ್ನು ನಾವು ಮಾಡಿಕೊಡ್ತೀವಿ ನಾವು.